ಅಣ್ಣ, ರೈತರಿಗೆ ತಮ್ಮ ಪರಿಚಯ ನೀಡ್ರಿ ಅಣ್ಣ.
ನಮ್ಮ ಹೆಸರು ಪ್ರಕಾಶ್ ರೀ ಫಕೀರಪ್ಪ ಕೆಂಗನ್ನೂರ್ ರೀ ನಮ್ಮ ಅಡ್ಡ ಹೆಸರು.
ಹ್ಞೂ.
ಇದನ್ನ ರೇಷ್ಮೆ ಬೆಳೆಯಾಕ ನಮ್ಗೆ ಚಲೋ ಇದ್ದಕ್ಕಾಗಿ ನಾವು ರೇಷ್ಮೆನ ಬೆಳ್ಯಾಕತ್ತೀವ್ರಿ.
ಹ್ಞೂ.
ಚಲೋ ರೇಷ್ಮೆ ವಿಷಯಕ್ಕೇನ್ರಿ ಚಲೋ ಐತ್ರಿ. ಒಮ್ಮೆ ಹಚ್ಚಿರ ಅದೇ 50 ವರ್ಷ ಗಂಟ್ಲೆ ರೇಷ್ಮೆ ಬರ್ತೈತ್ರಿ ಅದು.
ಹ್ಞೂ.
ಒಮ್ಮೆ ಹಚ್ಚಿರ ಹೊಳ್ಳಿ ಏನ್ ತೆಗಿಬೇಕು ಹಾಕ್ಬೇಕು ಅನ್ನುವಂಗ ಏನಿಲ್ಲ ಸರ್.
ಹ್ಞೂ.
ಅದೇನ ಒಮ್ಮೆ ಹಚ್ಚಿರ 50 ವರ್ಷ ಬರ್ತೈತ್ರಿ.
50 ವರ್ಷ ಬರ್ತಣ್ಣ.
50 ವರ್ಷ ಬರ್ತೈತ್ರಿ.
ಹ್ಞೂ.
ಅದ ರೇಷ್ಮೆ ಬೆಳ್ಕೋಕ ಚಲೋ ಐತ್ರಿ. ಇಬ್ರು ಗಂಡ ಹೆಂಡತಿ ಜೀವನ ಮಾಡಾಕ ಚಲೋ ಐತ್ರಿ ನಮ್ಮ ಮಾಡ್ಕೋ.
ಹ್ಞೂ. ಫಸ್ಟ್ ಎಷ್ಟು ಎಕರೆ ಹಚ್ಚಿದ್ರ ನೀವು?
ನಾವು ಹಚ್ಚು 2 ಎಕರೆ ಹಚ್ಚೀವ್ರಿ.
2 ಎಕರೆ ಹಚ್ಚಿದ್ರ?
2 ಎಕರೆ ಹಚ್ಚೀವಿ.
ಹ್ಞೂ ಹ್ಞೂ. ಅಣ್ಣ, ಈಗ ರೇಷ್ಮೆ ಕೃಷಿ ಮಾಡ್ಬೇಕಂದ್ರ ಅಣ್ಣ, ರೈತರಿಗನ ಸಬ್ಸಿಡಿ ಏನಾರು ಸಿಗುತ್ತಲ್ಲ ಅಣ್ಣ?
ಸಿಗ್ತೈತಣ್ಣ ಸಬ್ಸಿಡಿ.
ಹ್ಞೂ.
ರೇಷ್ಮೆ ಹಚ್ಚಿದಿಂದ ರೇಷ್ಮೆ ಶೆಡ್ಡಿಗೆ ಐತಣ್ಣ.
ಹ್ಞೂ.
ರೇಷ್ಮೆ ಹಚ್ಚಿದ ಹೊಲಕ್ಕ ಹಚ್ಚಾಕು ರೊಕ್ಕ ಕೊಡ್ತಾರು.
ಹ್ಞೂ.
ಎಕರೆಗೆ 5,000 ರೂಪಾಯಿ ಕೊಡ್ತಾರ ರೇಷ್ಮೆ ಹಚ್ಚಾಕ.
ಹ್ಞೂ.
ಮತ್ತ ಅಲ್ಲಿ ಶೆಡ್ಡಿಗೆ ನಾ 50 25 ಶೆಡ್ ಹಾಕಿರ ನಾ 70-80 ಸಾವಿರ ರೂಪಾಯಿ ಸಬ್ಸಿಡಿ ಐತಿ.
ಹ್ಞೂ. ಹ್ಞೂ.
ಸಬ್ಸಿಡಿ ಕೊಡ್ತಾರ ನಾ ಶೆಡ್ಡಿಗೂ ಸಬ್ಸಿಡಿ ಕೊಡ್ತಾರ.
ಸಬ್ಸಿಡಿ ಕೊಡ್ತಾರ. ಮತ್ತ ಹಗಿಗೂ ಕೊಡ್ತಾರ?
ಅಗಿ ಸಿಗ್ತೈತೆ ಅದೀಗ. ಆದ್ರ ರೈತರು ಮಾಡಿದಲ್ಲೇ ಹೋಗಿ ಅಗಿ ತರ್ಬೇಕು.
ಹ್ಞೂ.
ಏನ ಅಗಿ ಹಚ್ಚಿರು ಬರ್ತೈತನ. ಇವ ರೈತರ ಬದಲಿ ಕಟ್ಟಿಗೆ ಹಚ್ಚಿರ್ನು ನಡಿತೈತೆ.
ಹ್ಞೂ.
ಕಟ್ಟಿಗೆ ಹಚ್ಚಿರು ನಡಿತೈತೆ.
ಕಟ್ಟಿಗೆ ತಂದು ಹಚ್ಚಿರ ನಡೀತದೆ.
ಕಟ್ಟಿಗೆ ಹಚ್ಚಿರು ನಡಿತೈತೆ.
ಅಣ್ಣ, ಇಲ್ಲಿ ಸುತ್ತಮುತ್ತ ರೇಷ್ಮೆ ಇಲಾಖೆ ಅದಾವಿಲ್ಲ ಅಣ್ಣ ಈ ಸೈಡ್?
ಐತಣ್ಣ, ಇಲ್ಲೇ ಮುನ್ನೋಳಿಗೆ ಐತಣ್ಣ. ರೇಷ್ಮೆ ಆಫೀಸ್ ಇಲಾಖೆ ಮುನ್ನೋಳಿಗೆ ಐತಣ್ಣ.
ಹ್ಞೂ.
ಮುನ್ನೋಳಿಗೆ ಐತಿ.
ಹ್ಞೂ. ಈಗ ನಮಗೆ ಏನೋ ಗೊತ್ತಾಗಿಲ್ಲ ಅಂತಂದ್ರೆ ಬಂದು ಹೇಳ್ಕೊಟ್ಟು ಹೋಕಾರ.
ಸಾಹೇಬ್ಗಳು ಬಂದು ಹೇಳ್ಕೊಟ್ಟೋಕರಣ್ಣ.
ಹ್ಞೂ.
ನಾವು ಹಚ್ಚಿ ಅಂತಂದ್ರ ಸಾಹೇಬ್ಗಳು ಬಂದ್ ಹೇಳಿ ಕೊಟ್ಟೋಕರಣ್ಣ, ಹೇಳ್ಕೊಟ್ಟೋಕರಣ್ಣ.
ಹ್ಞೂ. ಹೇಳ್ಕೊಟ್ಟು ಹೋಕಾರ. ಹ್ಞೂ. ಅಣ್ಣ, ಈಗ ನಾವು ಈಗ ರೇಷ್ಮೆ ಸ್ಟಾರ್ಟ್ ಮಾಡಿವಣ್ಣ, ಈಗ ಎಲ್ಲಾ ರೆಡಿ ಆತನ. ಈಗ ಮಾರ್ಕೆಟಿಂಗ್ ವ್ಯವಸ್ಥೆ ಬಗ್ಗೆ ಯಾವ ರೀತಿ ಇದು ಮಾಡ್ಬೇಕು?
ಮಾರ್ಕೆಟ್ ಅನ್ನ ಈಗ ಇಲ್ಲೇ ರಗಡ್ ಅದಾನ.
ಹ್ಞೂ.
ಇಲ್ಲೇ ರಾಯಾಪುರ ಐತಿ, ಸಿರಟ್ಟಿ ಐತಿ, ಒಳ್ಳೆ ಗೋಕಾಕ್ ಐತಿ, ಅಲ್ಲೇ ಉಗುರುಗಳು ಐತನ.
ಹ್ಞೂ. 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 ಹ್ಞೂ.
ಹೋಗಿ ಇಲ್ಲಿ ಮಾಡ್ಬೋದು. ಆದ್ರ ರಾಮನಗರ್ ಮಾರ್ಕೆಟ್ ಐತಿ.
ರಾಮನಗರಕ್ಕೆ ಐತ್ಲಣ್ಣ?
ಐತಣ್ಣ ರಾಮನಗರ.
ಹ್ಞೂ.
ನಾವು ಮಾತ್ರನ ಕಂಟಿನ್ಯೂ ರಾಮನಗರಕ್ಕೆ ಹೋಗ್ತೀವಿ ನಾವು.
ಅಣ್ಣ, ಈಗ ಅಲ್ಲಿಗೆ ಅಲ್ಲಿಗೆ ಡಿಫ್ರೆಂಟ್ ಏನ್ ಬರ್ತಣ್ಣ?
ಅಲ್ಲಿಗೆ ಇಲ್ಲಿಗೆ ಅಂದ್ರೆ ಏನೈತಣ್ಣ, ಅಲ್ಲಿ 500, 600, 700 ಮಾಡ್ತೈತಿ.
ಹ್ಞೂ.
ಆಗಿನ ಟೈಮ್ದಾಗ ಇಲ್ಲಿ ಏನ್ ಮಾಡ್ತೈತಿ, 400, 450 ಹಿಂಗ. ಅಲ್ಲಿಗೆ ಇಲ್ಲಿಗೆ ಒಂದ್ 100 ರೂಪಾಯಿ 150 ರೂಪಾಯಿ ಫರ್ಕ್ ಆಗತ್ತೆ.
ಅಣ್ಣ, ಇಲ್ಲಿಂದ ಅಲ್ಲಿ ಟ್ರಾನ್ಸ್ಫರ್ ಇದು ಒಯ್ಬೇಕಂದ್ರೆ ಯಾವ ರೀತಿ ಒಯ್ತೀರಣ್ಣ?
ನಾವ್ ಏನೈತ್ರಿ, ಈಗ 10, 11, 15 ಮಂದಿ ರೈತರು ಇದೀವಿ ನಾವು.
ಹ್ಞೂ.
ನಾವ್ ಅಷ್ಟ್ರು ಒಮ್ಮೆ ಹುಳ ತರ್ತೀವಿ.
ಹ್ಞೂ.
ಅಷ್ಟ್ರು ಹುಳ ತಂದು ಒಮ್ಮೆ ತಂದು ಒಮ್ಮೆ ಒಂದ್ ಗಾಡಿ ಮಾಡ್ಕೊಂಡ್ ಹೋಗ್ತೇವ್ ನಾ ಇಲ್ಲಿಂದ ನಾವು.
ಹ್ಞೂ.
ಅಷ್ಟು ಕೂಡ ಹೋಗ್ತೇವ್ ನಾನು.
ಅಣ್ಣ, ಈಗ ಮಾರ್ಕೆಟಿಗೆ ಹೋದಿವಣ್ಣ, ಅಲ್ಲಿ ನಮ್ ರೇಷ್ಮೆ ಯಾವ ರೀತಿ ಚೆಕ್, ಕ್ವಾಲಿಟಿ ಯಾವ ರೀತಿ ಚೆಕ್ ಮಾಡ್ತಾರಣ್ಣ, ಹೆಂಗ?
ಏನ್ ಹಂಗೇನಿಲ್ಲ, ನಾ ದೊಡ್ಡ ಮಾರ್ಕೆಟ್ ಐತೆ ಅದು. ಅಲ್ಲಿ ಹೋಗಿ ನಾವು ಟ್ರೇ ಅದಾವ, ಟ್ರೇ ಅದಾಗ ಹೋಗಿ ಹಾಕೊಂಡ್ ಆರ್ ಹಾಕೊಂಡ್ ಇರುದು.
ಹ್ಞೂ.
ಬೆಳಗ್ಗೆ 10 ಗಂಟೆಕ ಮಾರ್ಕೆಟ್ ಚಾಲೂ ಆಗ್ತೈತಿ.
ಹ್ಞೂ.
ಆ ಚಾಲೂ ಆದಂಗ ಕ್ವಾಲಿಟಿ ಮ್ಯಾಗ ನೋಡಿ ಗೂಡ್ ತಗೋತಾರ ನಮ್ಮ ಮತ್ತ ಖರೀದಿಗಾರ.
ಕ್ವಾಲಿಟಿ ಮ್ಯಾಗ ನೋಡಿ ಅದ್ರ ಮ್ಯಾಗ ರೇಟ್ ನಿರ್ಧಾರ ಮಾಡ್ತಾರೆ.
ಕ್ವಾಲಿಟಿ ಮ್ಯಾಗ ನೋಡಿ ಗೂಡ್ ತಗೋತಾರ, ರೇಟ್ ಮಾಡ್ತಾರ.
ಅಣ್ಣ, ಈಗ ಮಳೆಗಾಲದಾಗ ಚಲೋ ಅಂತೀರಣ್ಣ, ಬ್ಯಾಸಿಗೆ ಒಳಗ್ ಚಲೋ ಅಂತೀರಣ್ಣ ರೇಷ್ಮೆ?
ಏ ರೇಟ್ ಬೆಳಗಿನ ಈಗ ಮಳೆಗಾಲದಾಗ ಒಂದಿಟ ಮಳಿ ಸಂಬಂಧ ತೊಯ್ ತಾಪಲ್ ತೊಯ್ತೈತಿ, ಅದ ಇದಂತಾರ.
ಹ್ಞೂ.
ಅದಕ್ಕೇನ್ ಸಂಬಂಧ ಇಲ್ಲ, ನಡಿತೈತಿ.
ಹ್ಞೂ. ನಡಿತೈತ್ನ?
ನಡಿತೈತಿ, ನಾ ತೋದಿದ್ದ ಹಾಕಾಕು ನಡಿತೈತಿ.
ಹ್ಞೂ.
ಸ್ವಲ್ಪ ಕಡದು ತಂದು ಇಲ್ಲಿ ಇಟ್ಟು ಆರಿದ್ದಿಂದ ಹಾಕ್ಬೋದು ನಾ.
ಹ್ಞೂ. ಹಾಂ ಹಾಂ.
ಚಲೋ ಐತನ.
ಅಣ್ಣ, ಈಗ ಪ್ರತಿ ತಿಂಗಳು ನಮ್ಗೆ ರೇಷ್ಮೆ ಬರ್ಬೇಕಂದ್ರ ನಾ ಎಷ್ಟು ಎಕರೆ ನಾವು ಮೇವು ಹಚ್ಕೋಬೇಕಣ್ಣ?
ಅಣ್ಣ, ನೀವು ಪ್ರತಿ ತಿಂಗಳು ಬರ್ಬೇಕಂದ್ರೆ 2 ಎಕರೆ ಹಚ್ಕೋಬೇಕು.
2 ಎಕರೆ ಹಚ್ಚಿರ ಪ್ರತಿ ತಿಂಗಳು.
2 ಎಕರೆ ಹಚ್ಚಿರಪ್ಪ ಅಂತಂದ್ರೆ ಒಂದೊಂದ್ ಎಕರೆದು ಒಂದೊಂದ್ ಪ್ಲಾಟ್ ಮಾಡ್ಕೊಂಡ್ ಬಿಡೋದನ್ನ.
ಹ್ಮ್
ಒಂದೊಂದ್ ಎಕರೆದು ಒಂದೊಂದ್ ಪ್ಲಾಟ್ ಮಾಡ್ಕೊಂಡ್ ಬಿಟ್ರಿ ಅಂತಂದ್ರ ಸ್ಟೆಪ್ ವೈಸ್ ತಿಂಗಳಿಗೆ ಒಂದೊಂದ್ ತಿಂಗಳಿಗೆ ಒಂದೊಂದ್ ಬರ್ತೈತೆ.
ಹ್ಮ್ ಹ್ಞೂ
ತಿಂಗಳಿಗೆ ಒಂದೊಂದ್ ತಿಂಗಳಿಗೆ ಒಂದೊಂದ್ ಬರ್ತೈತೆ.
ಹ್ಞೂ.
ಆಗ ಮೇಸಾಕ್ ನಡಿತೈತನ.
ಅಣ್ಣ, ಈಗ ಹೊಸ್ದಾಗಿ ಯಾರೋ ರೈತರು ಮಾಡ್ಬೇಕಂದ್ರಣ್ಣ, ಇದ್ರೊಳಗೆ ಯಾವ ಅಂಶಗಳನ್ನ ಫಸ್ಟ್ ನೆನಪಿನಲ್ಲಿ ಇಟ್ಕೊಂಡ್ ಮಾಡ್ಬೇಕಣ್ಣ?
ಏನನ್ನ ಮೊದಲ ಕಟ್ಟಿಗೆ ಹಚ್ಕೋಬೇಕು.
ಹ್ಞೂ
ಕಟ್ಟಿಗೆ ತಂದ್ ಹಚ್ಕೊಂಡು ರೇಷ್ಮೆ ಬಳಸ್ಕೊಂಡು ಆಮ್ಯಾಗ ಶೆಡ್ ಹಾಕೋಬೇಕು ಹೊಲ್ದಾಗ ಮೊದಲ.
ಹ್ಞೂ ಹ್ಞೂ
ಆಮ್ಯಾಗ ಯಾಕಂದ್ರ ಸ್ವಲ್ಪ ಫಸ್ಟ್ ಹಚ್ಚಾರಿಗೆ ಒಂದ್ ಸ್ವಲ್ಪ ಇದಾಕತಿ.
ಹ್ಞೂ
ಅಲ್ಲಿ ಇಲ್ಲ ರೈತರು ಈಗೇನ್ರಿ ರಗಡ್ ಮಂದಿ ಹಚ್ಚಾರ, ಅವ್ರ ಕಡೆ ಸ್ವಲ್ಪ ಮಾಹಿತಿ ತಕೊಂಡ್ ಮೇಸಾಕ ನಡಿತೈತನ.
ಹ್ಞೂ ಹ್ಮ್ ಹ್ಮ್. ಅಣ್ಣ, ಈಗ ನಾವು ಸಸಿ ನಾಟಿದ್ ಮಾಡಿದ ಬಳಕಣ ಎಷ್ಟು ನಮ್ಗೆ ಎಷ್ಟು ತಿಂಗಳಿಗೆ ನಮ್ಗೆ ಮೇವು
ಹಚ್ಚಿದನ್ನ 6 ತಿಂಗಳಿಗೆ ಬರ್ತೈತಿ.
ಕಟ ಬರ್ತಾನ?
6 ತಿಂಗಳಿಗೆ ಅಂದ್ರೆ ಮೇವ್ ಬರ್ತೈತಿ.
ಆ ಬೆಳಕ್.
ಕಟ್ಟಿಗೆ ತುರುಕಿರನ್ನ 6 ತಿಂಗಳಿಗೆ ಬರ್ತೈತಿ.
ಹ್ಞೂ
ಮತ್ತ ನೀವು ಸಸಿ ಮಾಡಿದ್ರ 4 ತಿಂಗಳಿಗೆ ಬರ್ತೈತಿ.
ಹ್ಮ್
ಅದಕ್ಕೆ 2 ತಿಂಗಳ ವ್ಯತ್ಯಾಸ ಆಕತಿ.
ಹ್ಮ್ ಹ್ಮ್ ಹ್ಞೂ
ಆದ್ರ ಮತ್ತೆ ಸಸಿಗೆ ರೊಕ್ಕ ಕೊಡ್ತಿರ್ಬೇಕು.
ಹ್ಞೂ
3 ರೂಪಾಯಿಗೆ ಒಂದ್ ಅಗಿಬೋದು ಅದನ್ನ. ಅದ ಇದು ಕಟ್ಟಿಗೆ, ಇದು ರೈತರ ಬೆಳದಲ್ಲಿ ಹೋಗಿ ಕಟ್ಟಿಗೆ ತೊಗೊಂಬಂದ್ರ ಅದಕ್ಕೇನ್ ರೊಕ್ಕ ತಗೋದಿಲ್ಲ, ಹಂಗೆ ಕೊಡ್ತಾರ.
ಹ್ಞೂ ಹ್ಞೂ. ಅದ ಆ ಬೆಳಕನ ಹುಳ ತಂದ.
ಹಾ, ಹುಳ ತಂದು ಮೆಸ್ಕೋ ಅಂತ ಹೋಗ್ಬೋದನ.
ಹ್ಮ್ ಹ್ಮ್. ಅಣ್ಣ, ಈಗ ಮತ್ತೆ ಈಗ ಶೆಡ್ ನಿರ್ಮಾಣ ಯಾವ ರೀತಿ ಮಾಡ್ಕೋಬೇಕಣ್ಣ?
ಅನ್ನ ಶೆಡ್ ಹಾಕಿದಿಂದ ಹುಳ ಬರೋಕ್ಕಿಂತ ಮೊದಲ ಮೊದಲ ಡಿಕಾಲ ಹೊಡಿಬೇಕು.
ಹ್ಞೂ ಹ್ಞೂ
ಡಿಕಾಲ ಹೊಡೆದು ಆಮ್ಯಾಗ ಅಸ್ತ್ರ ಹೊಡಿಬೇಕು.
ಹ್ಞೂ
ಆಮ್ಯಾಗ ಫಾರ್ಮಲ್ ಹೊಡಿಬೇಕು.
ಹ್ಞೂ.
ಆಮ್ಯಾಗ ಸುಣ್ಣ ಹೊಡಿಬೇಕು.
ಸುಣ್ಣ ಹೊಡಿಬೇಕು.
ಸುಣ್ಣ ಹೊಡಿಬೇಕು.
ಹ್ಞೂ ಹ್ಞೂ
ಆಮ್ಯಾಗ ಹುಳ ಹಾಕೋಕ ನಡಿತೈತನ.
ಹ್ಞೂ. ಅಣ್ಣ, ಈಗ ನೀವು ಶೆಡ್ ಯಾವ ರೀತಿ ನಿರ್ಮಾಣ ಮಾಡ್ಕೊಂಡಿರಣ್ಣ? ಸೈಜ್ ಎಲ್ಲ ಯಾವ ರೀತಿ ಇಟ್ಕೊಂಡಿರಣ್ಣ?
ನಮ್ದನ ಶೆಡ್ ದೊಡ್ಡದ ಇಟ್ಕೊಂಡೀವಿ ನಾವು.
ಹ್ಞೂ.
ನಮ್ದು 61 31 ಐತಿ.
61 31 ಐತಣ್ಣ.
ಹಾ, 61 31 ಐತಿ
ಹ್ಞೂ ಅಣ್ಣ.
ಐತನ ನಮ್ದ.
ಹ್ಞೂ
ಸಣ್ಣ ರೈತರು ಇದ್ದವ್ರು ಇದಕ್ಕೆ ಹತ್ತಿ ಮಾಡ್ಕೋಬಹುದು, ಇದ ಇಟ್ಟು ದೊಡ್ಡದನು ಮಾಡ್ಕೋಬಹುದು, ನಡಿತೈತನ.
ಹ್ಞೂ. ಅಣ್ಣ, ಈಗ ಮಳೆ ಟೈಮ್ದಾಗ ಇದು ನೀರೆಲ್ಲ ಒಳಗ್ ಬರುತ್ತಲ್ಲ ಅಣ್ಣ, ಅವಾಗ ಏನ್ ಮಾಡಿ?
ನಾವೇನ್ ಮಾಡ್ತೇವ, ಇಲ್ಲಿ ತಟ್ಟ ಇಟ್ಕೊಂಡಿವಿ ನೋಡಿದ, ಆ ತಟ್ಟ ಇಟ್ಕೊಂಡಿವಲ್ಲ, ಆ ತಟ್ಟ ಈಗ ಮ್ಯಾಗ ಎಳದ್ ಬಿಡ್ತೀವಿ ನಾ.
ಹ್ಞೂ ಹ್ಞೂ ಹ್ಞೂ
ಮಳಿ ಬಂದಾಗ ಎಳದ್ ಬಿಡ್ತೀವಿ, ಮಳಿ ಹೋದಿಂದ ಮತ್ತೆ ಅವ್ನ ಬಿಚ್ಚಿ ಬಿಡ್ತೀವಿ ನಾವು.
ಹ್ಞೂ
ಆಗ ನೀರು ಒಳಗ್ ಸಿಡಿದಿಲ್ಲ, ನಡಿತೈತನ.
ಹ್ಞೂ. ಅಣ್ಣ, ಈಗ ನಿಮ್ದ ಇದು ಶೆಡ್ಡಿನೊಳಗೆ ಎಷ್ಟು ಬೆಡ್ಗಳು ಕುಂತಾವಣ್ಣ ಈಗ?
ಅಣ್ಣ, ನಾವು ಹಿಂಗ ಒಂದ್ 5 ಮಾಡ್ಕೊಂಡಿವು, ಇನ್ನೂ ಹೆಚ್ಚಿಗೆ ಮ್ಯಾಗು ಮಾಡ್ಕೋಬಹುದು ಇದನ್ನ.
ಹ್ಞೂ ಹ್ಞೂ
ಅಂದ್ರೆ ಈಗ ನಾವು ನಮಗೆ ಎಷ್ಟ್ ಈಗ ತಪ್ಪಲ ಮೇ ಹುಳ ಎಟ್ಟ ಹೊಲ ಹೆಚ್ಚಾಕ ನಾವು ಅಷ್ಟ್ ಇಟ್ಕೊಂಡಿವ, ಇನ್ನೂ ಜಾಸ್ತಿ ಮಾಡ್ಕೊಂಡ್ರೆ ಇನ್ನೂ ಮ್ಯಾಗ ಬಳಸ್ಕೋಬಹುದು ನಾವು.
ಹ್ಞೂ ಹ್ಞೂ
ನಡಿತೈತೆ ಮಾಡ್ಕೋಕ. ಈಗ ಸದ್ಯ ನಮ್ದು ಈಗ ಇದು 300 ಲೀಕ್ಸ್ ಮಟ ಮೇಯ್ತೈತನ.
ಹ್ಞೂ ಹ್ಞೂ.
ನಾವ್ ಹಾಕಿದ್ದು 150, 300 ಲೀಕ್ಸ್ ಮಟ ಮೇಯ್ತೈತೆ ನಮ್ ಸಡ್ಡ.
ಅಣ್ಣ, ಈಗ ಬ್ಯಾರೆ ಕಡೆ ನೋಡ್ಬೇಕಂದ್ರ ಕಟ್ಗಿಲೆ ಮಾಡ್ಕೊಂಡಿರ್ತಾರಣ್ಣ ಬೆಡ್ ಇದನ್ನೆಲ್ಲ.
ಹೌನ, ಹೌದೌದಲ್ಲ.
ನೀವು ಕೆಬ್ಬಲ್ಲಿ ಯಾವ ರೀತಿ ಮಾಡ್ಕೊ ಅದನ್ನ ಸ್ವಲ್ಪ ಹೇಳೋಣ ರೈತರಿಗೆ.
ಅಂದ್ರೆ ಏನೈತೆ, ನಾ ಈಗ ಅವ್ರು ಯಾಕ ಒಬ್ರು ಎಲ್ಲಾರು ಒಬ್ಬ ಇದ್ದಾವ ಇರ್ತಾನು, ಒಬ್ಬ ಇಲ್ದವ್ನು ಇರ್ತಾನು, ಅವ್ರಿಗೆ ಹೆಂಗ್ ನೀರ್ತೈತಿ ಅದ್ರ ಮ್ಯಾಗನ.
ಹ್ಞೂ ಹ್ಞೂ ಹ್ಞೂ
ಕೆಬ್ಬಂದಾದ್ರ ಖರ್ಚು ಜಾಸ್ತಿ ಬರ್ತೈತಿ.
ಹ್ಞೂ
ಮತ್ತ ಈ ಕಟ್ಟಿಗೆ ಮಾಡ್ಕೊಂಡ್ರೆ ಖರ್ಚು ಕಡಿಮೆ ಬರ್ತದೆ.
ಹ್ಞೂ.
ಅದಕ್ಕಾಗಿ ನಾವ್ ಏನ್ ಒಳ್ಳೆ ಇದು ಅಂದ್ರೆ ಕೆಬ್ಬಂದನ ಮಾಡ್ಸಿವ. ಉಳ್ಕಿದ್ರೆಲ್ಲ ರೈತರು ಕಟ್ಟಿಗೆಲೇನ ಮಾಡ್ಕೊಂಡಾರ.
ಅಣ್ಣ, ಈಗ ಹುಳ ತರೋ ಮುಂದೆ ಯಾವ ಚಾಕಿ ಸೆಂಟರ್ದಿಂತ ತೊಗೊಂಬರ್ತೀರಣ್ಣ?
ನಾವೇನ ಎಲ್ಲಿ ಸಿಗ್ತಾವಲ್ರಿ, ಒಂದ ಕಡೆ ಅಂತ ಏನಿಲ್ಲ.
ಹ್ಞೂ.
ಇಲ್ಲಿ ರಾಮದುರ್ಗ ಐತಿ, ಉಗುರ್ಗು ಇದಕ್ ರೀ, ಹುಲಿಗ್ ಐತಿ, ಇಲ್ಲಿ ಸಾಂಗೇಶ್ ಕೊಪ್ಪಕ್ ಐತಿ, ಕೆಲವೊಂದ್ ಅಲ್ಲೇ ಅಲ್ಲೇ ಚಾಕಿಗಳು ಅದಾವನ.
ಹ್ಞೂ.
ನಮಗ್ ಎಲ್ಲಿ ಹುಳಾಟ ನಾವು ಆರ್ಡರ್ ಕೊಡೋದ ಟೈಮ್ದಾಗ ಎಲ್ಲಿ ಸಿಗ್ತಾವ ಅಲ್ಲಿ ತಗೊಂಡ್ಬರ್ತೇವೆ.
ಅಣ್ಣ, ಈಗ ನೀವು ಹಾಕಿರೋದು ಅಣ್ಣ ಐತಲ್ಲ ಅಣ್ಣ, ಈಗ ಇದು ಯಾವ ಹುಳ ಅಣ್ಣ? ಯಾವ ತಳಿ ಹುಳ ಅಣ್ಣ ಇದು?
ಇದು ಬಿಳಿ ಗೂಡು ಬರ್ತೈತ್ರಿ ಇದು.
ಹ್ಞೂ, ಬಿಳಿದ ಐತಣ್ಣ, ಅದು ಹಳದಿ ಗೂಡಿಂದ ಐತಣ್ಣ?
ಇದು ಬಿಳಿ ಗೂಡನ, ಇದು ಹಳದಿ ಗೂಡ ನಾವ್ ಹಾಕಿಲ್ಲ ನಮ್ಮಮ್ಮಿ, ನಾವ್ ಬಿಳಿ ಗುಡಿಯಿಂದನ ಮಾಡ್ಕೊಂತ ಹೋಗ್ತೇವೆ.
ಹ್ಞೂ ಹ್ಞೂ. ಅಣ್ಣ, ಹಳದಿ ಗುಡಿಗೆ ಎದಕ್ಕೆ ಇದೊಂದು ಸ್ವಲ್ಪ ಟೆಂಪ್ ಇದು
ಅದೇನೈತನ ಅದು, ಅದಕ್ಕ ರೋಗ ರುಜಿ ಬಾಳ ನಮ್ ಕಡೆ ಹಾಕೇನಿಲ್ಲ.
ಹ್ಞೂ. ಹ್ಞೂ.
ಆದ್ರೆ ಇದಕ್ಕಿಂತ ತೂಕ ಗೂಡು ಜಾಸ್ತಿ ಬರ್ತೈತಿ ಅದು.
ಹ್ಞೂ.
ಇದು ಗೂಡು ಕಡಿಮೆ ಬರ್ತೈತಿ.
ಹ್ಞೂ.
ಅದಕ್ಕ ರೇಟ್ ಕಡಿಮೆ ಆಗ್ತೈತಿ, ಇದಕ್ಕೆ ರೇಟ್ ಹೆಚ್ಚಾಕತಿ, ರೇಟ್ ಹೆಚ್ಚಾಕತಿ.
ರೇಟ್ ಹೆಚ್ಚಾಕೈತಿ. ಹ್ಞೂ ಹ್ಞೂ.
ಅದಕ್ಕೆ ಡಿಫ್ರೆನ್ಸ್ ಐತನ, ರೇಟ್ ಹೆಚ್ಚಾಕತಿ.
ಹ್ಞೂ ಹ್ಞೂ. ಅಣ್ಣ, ಜ್ವರದ ಬಗ್ಗೆ ಹೇಳಲ್ಲ ಅಣ್ಣ. ಈಗ ಒಂದೇ ಜ್ವರ ಅಂತಿ ಚಾಕಿ ಸೆಂಟರ್ದಾಗ ನಿಮಗ್ ಬರೋಕ ಇದಾಕೈತನ?
ಒಂದನೇ ಜ್ವರ ಅಲ್ಲೇ ಪಾಸ್ ಮಾಡಿರ್ತಾನ ಚಾಕಿ ಸೆಂಟರ್ದಾಗ.
ಹ್ಞೂ ಅಣ್ಣ.
ಒಳ್ಳೆ ಎರಡನೇ ಜ್ವರದಾಗನ ನಮಗ್ ಹುಳ ತಂದು ಕೊಡ್ತಾರ ಅವ್ರು.
ಹ್ಞೂ.
ಎರಡನೇ ಜ್ವರದಾಗ ಹುಳ ತಂದು ಕೊಟ್ರ ಅಂತಂದ್ರ ನಮ್ಗ ಎರಡನೇ ಜ್ವರ ರಿಸೀವ್ ಮಾಡ್ಕೊಂಡಿಂದ 6 ಮೇವ್ ಹಾಕ್ಬೇಕ್ರಿ ನಾವು.
ಹ್ಞೂ. ಹ್ಞೂ.
ಅಂದ್ರ 3 ದಿನ ಮೇಯ್ಸ್ಬೇಕ್ರಿ.
ಹ್ಞೂ.
3 ದಿನ ಮೇಯ್ಸಿದ್ದಿಂದ ಮತ್ತ ಮೂರನೇ ಜ್ವರಕ್ಕೆ ಹೋಗೋಣ.
ಹ್ಞೂ.
ಮೂರನೇ ಜ್ವರಕ್ಕೆ ಹೋದ್ವು ಅಂತಂದ್ರ ನಾ ಹೆಚ್ಚು ಕಡಿಮೆ ಒಂದ್ 30 ತಾಸನ, ಅಂದ್ರ ಬ್ಯಾಸಿಗೆ ಟೈಮ್ದಾಗ 24 ತಾಸಿಗೆ ಕುಲ್ಲ ಹಾಕವನ.
ಹ್ಞೂ. ಹ್ಞೂ.
ಈ ಥಂಡಿದಿಂದಾಗ ಒಂದಿಟ ಜಾಸ್ತಿ ಕುಂದಿರ್ತಾವ.
ಹಾಂ ಹಾಂ.
ಸ್ವಲ್ಪ ಸ್ವಲ್ಪ ಲೇಟ್ ಮಾಡಿ ಕೊಡ್ಬೇಕು, ಲೇಟ್ ಮಾಡಿ ಕೊಡ್ಬೇಕ.
ಲೇಟ್ ಮಾಡ್ಕೊಡ್ಬೇಕು. ಹ್ಞೂ.
ಜ್ವರ ಎದ್ದಿಂದ ಅಂತ ಅಂಕುಶಿ ಅಂತೇಳಿ ಒಂದ್ ಪುಡಿ ಐತಿ, ಆ ಪುಡಿ ಹೊಡೆದಿಂದ ಮೇವ್ ಹಾಕೋಬೇಕು.
ಹ್ಞೂ. ಮೇವಣ. ಅಣ್ಣ, ಈಗ ಮೇವಿಂದ್ರೊಳಗ ಅಂದ್ರ ಅಣ್ಣ ಇದ ರೋಗಗಳು ಯಾವ ಕಂಡು ಬರ್ತಾವಣ್ಣ ಹೊಲ್ದಾಗ ಹಚ್ಚಿದ ಮ್ಯಾಗ?
ಹೊಲ್ದಾಗ ಏನಿಲ್ಲ, ನಾ ಇವಕ್ಕ ಹುಳಕ್ಕ ಸುನ್ಕಟ್ ಅಂತ ಬರ್ತೈತಿ, ಹಾಲ್ ರೋಗ ಅಂತ ಹೇಳಿ ಬರ್ತೈತಿ, ಸೆಪ್ಪೆ ರೋಗ ಅಂತ ಹೇಳಿ ಬರ್ತೈತಿ.
ಹ್ಞೂ. ಹ್ಞೂ. ಹ್ಞೂ.
ಕೆಲವೊಂದ್ ಔಷಧಗಳು ಅದಾವನ, ನಾವ್ ಆ ಟೈಮ್ ಟೈಮ್ ಹೊಡಿಬೇಕ.
ಹ್ಞೂ. ಹ್ಞೂ.
ಸುಣ್ಣ ಮಾತ್ರ ಬೆಳಗಿನ ಟೈಮ್ ಒಂದ್ ಟೈಮ್ ಏಕ ಹೊಡಿಬೇಕನ, ಪ್ರತಿದಿನ ಒಂದ್ ಹೊಡಿದನ.
ಏಕ ಬೆಳಗ್ಗೆ ಹೊಡಿ. ಹ್ಞೂ.
ಸುಣ್ಣ ಮಾತ್ರ ಏಕ ಹೊಡಿದು, ಸುಣ್ಣ ಹೊಡೆದ ಮೇವ್ ಹಾಕೋದ ನಡಿತೈತಿ.
ಹ್ಞೂ. ಅಣ್ಣ, ಗಿಡಕ್ಕೆ ಯಾವ ರೋಗ ಬರಲ್ಲ?
ಏನ್ ಹಂಗೇನಿಲ್ಲನ.
ಹ್ಞೂ.
ಏನೋ ಅದಕ್ಕ ಮುಟ್ರ ರೋಗ ಅಂತ ಹೇಳಿ ಬರ್ತದನ.
ಹ್ಞೂ.
ನಾವು ಇದೇನ್ ಹೊಡಿತೀವಿ ರೋಗರ್ ಅಂತ ಹೇಳಿ ಒಂದ್ ಬೇವಿನ ಎಣ್ಣೆ ರೋಗರ ಹೊಡಿತೀವಿ, ಹೊಡಿಬೇಕನ ತಪ್ಪಲ್ಕ ನಡಿತೈತಿನ.
ಹ್ಞೂ. ಹ್ಞೂ.
ಒಳ್ಳೆ ಅದನ್ನ ರೋಗರ್ ಹೊಡೆದ 20-25 ದಿವ್ಸಕ್ಕ ತಪ್ಪಲ ಹಾಕ್ಬೇಕನ ಅದನ್ನ.
ಹ್ಞೂ. ತಪ್ಲಾನ. ಹ್ಞೂ.
ಆದ್ರ ಅದನ್ನ ಲಘು ಹೊಡೆದ ಜಲ್ದಿ ಹಾಕ್ಬಾರ್ದನ.
ಹ್ಞೂ.
20-25 ದಿವ್ಸಕ್ಕೆ ಹೊಡಿಬೇಕದ.
ಅಣ್ಣ, ಈಗ ಒಂದು ದಿನಕ್ಕೆ ಎಷ್ಟು ಸಾರಿ ಮೇವು ಹಾಕ್ಬೇಕಣ್ಣ?
2 ಟೈಮನ್ನ, ಬೆಳಿಗ್ಗೆ 9ರಿಂದ 10 ಗಂಟೆ ಒಳಗಾಗಿ ಮೇವು ಹಾಕ್ಬೇಕ್ರಿ.
ಹ್ಞೂ. ಹ್ಞೂ.
ಸಂಜೆ ಮುಂದೆ ಸಾಯಂಕಾಲದಿಂದ 6 ಗಂಟೆದೊಳಗೆ ಮೇವು ಹಾಕ್ಬೇಕ.
ಅಣ್ಣ,
2 ಟೈಮ್ ಹಾಕೋದನ.
ಅಣ್ಣ, ಈಗ ಸಣ್ಣದಿದ್ದಾಗ ಮ್ಯಾಗಿಂದ ಅಷ್ಟೇ ಕಟ್ ಮಾಡಿ, ಹುಳ ಸಣ್ಣ ಇದ್ದಾಗ ಮ್ಯಾಗಿಂದ ಅಷ್ಟೇ ಕಟ್ ಮಾಡಿ ಹಾಕ್ತಾರಂತಾರಲ್ಲ?
ಹೌದಣ್ಣ, ಮ್ಯಾಗ ಹುಳ ಸಣ್ಣ ಇದ್ದಾಗ ಏನ್ ಮಾಡುದಣ್ಣ, 7 8 7 ಕಟ್ ಮಾಡುದ.
ಹಾಂ.
ಮೂರನೇ ಜ್ವರ ದಾಟ ಮಟನ.
ಹಾಂ.
ಮೂರನೇ ಜ್ವರ ದಾಟಿದ್ದಿಂದ ಮತ್ತ ಅದ್ರ ಒಳಗೆ ತಳಗ ಒಂದ್ 4 ಎಲಿ ತಗೋಬೇಕಣ್ಣ.
ಹಾಂ.
ಮಳ್ಳಿ ನಾಲ್ಕನೇ ಜ್ವರ ದಾಟಿದ್ದಿಂದ ಹಂತಲ್ಗೆ ಬಾಡಿಗೆ ಕಡ್ದಾಕ ನಡಿತೈತಿ.
ಆ ಪೂರ ಹಾಕಿ ನಡೀತದೆ.
ಪೂರ ಹಾಕಿರ್ ನಡಿತೈತಿ.
ಅಣ್ಣ, ಇದು ಆತನ ಒಂದ್ ಟೈಮ್ ಬಡ್ಡಿ ಈ ತರ ಮಾಡಿ ಈ ಸೈಡ್ ಹಾಕ್ತಾರಂತನ? ಒಂದ್ ಸಾರಿ ಅದ್ ಯಾವ ರೀತಿ?
ಹಾ, ಹೌದಣ್ಣ. ಅಂದ್ರ ಏನ್ ಇರ್ತೈತಿ, ಇದು ತುದಿಯಾಗ ಎಳಿ ಇರ್ತೈತಿ.
ಹಾಂ ಅಣ್ಣ.
ಇದಾಗ ಬಡ್ಡಿ ಕಡೆ ಏನ್ ಇರ್ತೈತಿ, ಬಲ್ತಿದ್ ಇರ್ತೈತಿ.
ಹಾಂ ಅಣ್ಣ.
ಒಂದ್ ಟೈಮ್ ಹಿಂಗ್ ಕೊಡುದು, ಒಂದ್ ಟೈಮ್ ಹಿಂಗ್ ಕೊಡುದು.
ಹಾಂ ಅಣ್ಣ.
ಅಂದ್ರೆ ಎರಡಕ್ಕೂ ಸಬ್ಸಿಡಿ ಆಕತ್ ಮೇವ್ ಅದ.
ಹಾಂ ಅಣ್ಣ.
ಅಂದ್ರೆ ಇವು ಬಲ್ತಿದ್ದು ತಿಂದಿದ್ದನ್ನ ಎಳಿ ಹುಳ ಸಂಜೆ ಮೇವ್ ತಿಂತಾವ.
ಹಾಂ. ಹಾಂ.
ಹಿಂಗ ಇವ್ ಇದ್ರ ಬರ ಒಂದ್ ಬಡ್ಡಿ ಹಿಂಗ್ ಮಾಡುದು, ಒಮ್ಮೆ ಹಿಂಗ್ ಮಾಡುದು.
ಹಾಂ ಅಣ್ಣ.
ನಡಿತೈತಿ, ಹಾಕ್ಬೇಕನ್ನ ಅದ್ರಂಗ.
ಅಣ್ಣ, ಈಗ ಹುಳಕ್ಕ ಸುಣ್ಣ ಹೊಡಿಲೇಬೇಕಣ್ಣ?
ಹಾ, ಸುಣ್ಣ ಒಂದ್ ಟೈಮ್ ಹೊಡಿಲೇಬೇಕಣ್ಣ. ಹಾ, ಸುಣ್ಣ ಒಂದ್ ಟೈಮ್ ಹೊಡಿಬೇಕ.
ಹೊಡಿಲೇಬೇಕಣ್ಣ. ಹಾಂ ಅಣ್ಣ. ಅಣ್ಣ, ಇದು ಹೂಜಿ ಹುಳದ ಬಗ್ಗೆ ಭಾಳ ಇದನ್ನ ಹೇಳ್ತಾರಲ್ಲ ಅದು.
ಹೂಜಿ ಅನ್ನ ಈಗ ಈಗ ಥಂಡಿದಿಂದಾಗ ಕಡಿಮೆ, ಅಟ ಬ್ಯಾಸ್ಗ್ಯಾಗ ಬರ್ತತನ ಹೂಜಿ.
ಹಾಂ ಅಣ್ಣ. ಹಾಂ.
ಹೂಜಿ ಪೌಡ್ರು ಸಿಗ್ತೈತೆ.
ಹಾಂ ಅಣ್ಣ.
ಆ ಹೂಜಿ ಪೌಡರ್ ತಂದು ಹೊಡ್ಕೋಬಹುದು.
ಹಾಂ ಅಣ್ಣ.
ಹುಳಕನ ಹೊಡಿಬೋದು ನಾವು ಹೂಜಿ ಪೌಡರ್ ತಂದ.
ಹೂಜಿ ಪೌಡ್ರ್ ತಂದು ಹೊಡಿತೀರಣ್ಣ?
ಹಾ, ಹೂಜಿ ಪೌಡರ್ ತಂದು ಹೊಡಿಬೇಕು.
ಹ್ಮ್ ಹ್ಮ್. ಅಣ್ಣ, ಇದ್ರ ಚಂದ್ರಿಕೆ ಎಷ್ಟು ಹಿಂಗೆ ಅಂತ ಕುಂದಿರ್ತಾವಣ್ಣ?
ಚಂದ್ರಿಕೆ ಅಂದ್ರೆ ಏನನ್ನ, ಈಗ ಇವು ಹುಳ ಮೇಯ್ದು 15 ದಿನ ಏನ, 15 ದಿನ ಮೇಯ್ದಿಂದ ಲಾಸ್ಟ್ ಫೈನಲ್ ಬಾಯಿಲಿ ದಾರ ಬಿಡ್ತೈತೆ ಅದ.
ಹಾಂ ಅಣ್ಣ. ಹಾಂ, 21 ದಿನಕ್ಕೆ ಎಷ್ಟು?
15 ದಿನಕ್ಕೆ ಬಿಡ್ತೈತೆ ಅದ.
ಹಾಂ ಅಣ್ಣ.
ನಾವು ತಂದ್ ಹುಳ ತಂದಿಲ್ಲ 22 ದಿನಕ್ಕೆ ಅಂದ್ರೆ ನಾ ಗೂಡ್ ಬಿಡಿಸ್ಕೋತೈತಿ ಹೊಳ್ಳಿ ಅದ.
ಹಾಂ ಅಣ್ಣ.
ತಂದಿಂದ 15 ದಿನ ಮೇಯ್ತೈತೆ. 15 ದಿನ ಮೇಯ್ದಿಂದ ಅದು ಬಾಯಿಲಿ ಎಳಿ ಸ್ಯಾಂಪಲ್ ಬರ್ತೈತೆ, ಹುಳ ಹಣ್ಣು ಆಕತೆ.
ಹಾಂ. ಹಾಂ ಅಣ್ಣ.
ಹಣ್ಣು ಆತಂದ್ರೆ ಬಾಯಿಲಿ ದಾರ ಬಿಡಾಕತ್ ಬಿಡ್ತೈತೆ.
ಹಾಂ ಅಣ್ಣ.
ಆ ದಾರ ಬಿಡಾಕತ್ತದ ಅಂತ ಟೈಮ್ ನೋಡ್ಕೊಂಡ್ರೆ ಚಂದ್ರಿಕೆ ಹಾಕಿ ಬಿಡುದು ನಮ್ಮ ಮ್ಯಾಗ.
ಚಂದ್ರಿಕೆ ಹಾಕಿದ್ರೆ ಗೂಡು
ಚಂದ್ರಿಕೆ ಹಾಕಿದ್ರೆ ಆ ಚಂದ್ರಿಕೆ ಬಂದು ಗೂಡು ಕಟ್ತೈತೆ.
ಗೂಡು ಕಟ್ಟಕ್ ಸ್ಟಾರ್ಟ್ ಆಗ್ಬಿಡ್ತನ?
ಗೂಡು ಕಟ್ಟಾಕ ಸ್ಟಾರ್ಟ್ ಆಗತ್ತೆ.
ಅದ ಗೊತ್ತಾಕೈತ್ಲ ಅಣ್ಣ ರೈತರಿಗೆ?
ಹಾ, ಗೊತ್ತಾಕತ್ತೆ ನಾರ, ಗೊತ್ತಾಕತೆ.
ಹಾಂ ಹಾಂ. ಅಣ್ಣ ಇದು,
ಹುಳ ಹಣ್ಣಾಗಿದ್ದು ಇದಾಗಿದ್ದು ಎಲ್ಲ ಗೊತ್ತಾಕತೆ ನಾರ, ಗೊತ್ತಾಕತೆ.
ಹ್ಞೂ ಅಣ್ಣ. ಇದು ಮಾರ್ಕೆಟಿಗೆ ಯಾವಾಗ ಹೋಗುದಣ್ಣ ಅದು ಇದಾಗ್ಬೇಕಂದ್ರ?
ಅದನ್ನ ಈಗ ತಾವ್ದೇನಂತೀರಿ, 15 ದಿನ ಮೇದಿಂದ ಚಂದ್ರಿಕೆ ಹಾಕಿದ್ದಿಂದ 5ನೇ ದಿವ್ಸಕ್ಕೆ ಗೂಡು ಬಿಡಿಸ್ಬೇಕ.
ಹ್ಞೂ. ಹಾಂ ಅಣ್ಣ.
5-6ನೇ ದಿವ್ಸಕ್ಕೆ ಗೂಡು ಬಿಡಿಸ್ಬೇಕ.
ಹಾಂ ಅಣ್ಣ.
7ನೇ ದಿನಕ್ಕ 8ನೇ ದಿನಕ್ಕೆ ಮಾರ್ಕೆಟ್ ಹೋಗ್ಬೇಕು. 7 ದಿನಕ್ಕೆ ಅಂದ್ರೆ ಮಾರ್ಕೆಟ್ಗೆ ಹೋಗ್ತೇವೆ ನಾನು.
ಹ್ಞೂ ಹ್ಞೂ.
7ನೇ ದಿನಕ್ಕೆ ಹೋಗ್ತೇವೆ ನಾವು.
7ನೇ ದಿನಕ್ಕೆ ಮಾರ್ಕೆಟಿಗೆ ಹೋಗ್ತಾರೆ ಅಣ್ಣ.
ಹಾ.
ಈ ಒಂದು ಬ್ಯಾಚ್ ಹಾಕ್ಬೇಕಂದ್ರೆ ಎಷ್ಟು ಖರ್ಚು ಆಕತ್ತಣ್ಣ?
ಈಗ ಒಂದ್ 100 ಲಿಂಗ್ಸಿಗೆ ಎಷ್ಟ್ ತಗೋತಾರಪ್ಪ ಅಂದ್ರೆ 4200 ರೂಪಾಯಿ ತಗೋತಾರ ಹುಳಕ್ಕ.
ಹಾಂ ಅಣ್ಣ. ಹಾಂ ಅಣ್ಣ.
ನಮ್ದು ಒಂದ್ ಕ್ವಿಂಟಲ್ ಲೆಕ್ಕ ಇದೆ ಒಂದ್ 100 ಲಿಂಗ್ಸಿಗೆ.
ಹಾಂ ಅಣ್ಣ.
ನಾವು ಹುಳ ಜಾಸ್ತಿ ಮಾಡ್ಕೊಂಡ್ರೆ ಜಾಸ್ತಿ ರೊಕ್ಕ ಹೋಕ್ಕವು. ನಾವು 100 ಲಿಂಗ್ಸ್ ಮೇಯ್ಸಿದ್ರ 4400 ಎಲ್ಲ ಅದು ಖರ್ಚು ಗಿರ್ಚು ಹಿಡ್ಕೊಂಡ ಎಷ್ಟು ಒಂದ್ 7-8 ಸಾವಿರ ರೂಪಾಯಿ ಖರ್ಚು ಬರ್ತೈತೆ.
ಹಾಂ ಅಣ್ಣ. ಹಾಂ. 7-8 ಸಾವಿರ ಬರ್ತಣ್ಣ.
ಬರ್ತದೆ.
ಹ್ಞೂ ಹ್ಞೂ. ಆದಾಯ ಎಷ್ಟು ಬರ್ಬೋದಣ್ಣ ಮಿನಿಮಮ್?
ಅನ್ನ ಒಂದ್ ಕ್ವಿಂಟಲ್ದ ಅಷ್ಟೇ ಹೇಳತ್ತ ನಾನು.
ಹಾಂ ಅಣ್ಣ.
ಒಂದ್ ಕ್ವಿಂಟಲ್ಕ ಒಂದ್ 7-8 ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಹಾಂ ಅಣ್ಣ.
ರೇಟ್ ಮಾರ್ಕೆಟ್ ಅಲ್ಲಿ 500 ಮಾರ್ಬೋದು, 600 ಮಾರ್ಬೋದು.
ಹಾಂ ಅಣ್ಣ.
ಕ್ವಿಂಟಲ್ಗೆ 50ರಿಂದ 60 ಸಾವಿರ ರೂಪಾಯಿ ಮಿನಿಮಮ್ ಐತೆ.
ಕ್ವಿಂಟಲಿಗೆ ಅಣ್ಣ ಮಿನಿಮಮ್?
ಐತಣ್ಣ.
ಹ್ಞೂ. ಅದು ಅಮೌಂಟ್ ಎಷ್ಟು ಆಗ್ಬೋದು?
50,000 ಆಕತಣ್ಣ.
50,000 ರೂಪಾಯಿ ಬರುತ್ತೆ.
50,000, 50,000 ಆಗ್ಬೋದು. ರೇಟ್ ಜಾಸ್ತಿ ಆದ್ರೆ 60,000 ಆಗ್ಬೋದಣ್ಣ.
ಹಾಂ ಅಣ್ಣ.
ಮಾರ್ಕೆಟ್ ಏನ್ ರೇಟ್ ಇರ್ತದೆ ಮಾರ್ಕೆಟ್ ಮ್ಯಾಗನ.
ಹ್ಞೂ.
ಹಿಂಗೈತಿ ನೋಡೋಣ ಇದು.
ಅಣ್ಣ, ಈಗ ಹೊಸ್ದಾಗಿ ಯಾರು ರೈತರು ಮಾಡ್ಬೇಕಂದ್ರೆ ಏನ್ ಹೇಳ್ತೀರಣ್ಣ?
ಈ ರೇಷ್ಮೆ ಹಚ್ಚಾಕ ಏನ್ ಬೆಳ್ಯಾಕೇನ ಅಡ್ಡಿ ಇಲ್ರಿ, ಚಲೋ ಐತಿ.
ಹಾ ಅಣ್ಣ.
ಯಾಕಮ್ಮ ಏನ ಕಬ್ಬ್ ಹಚ್ಕೊಂಡ್ ಹಚ್ಚ ಅದು ಕಬ್ಬು ಇರ್ಬೇಕು, ಇದು ಇರ್ಬೇಕ್ರಿ.
ಹಾ ಅಣ್ಣ.
ಯಾಕಂದ್ರ ಒಂದನ್ನ ಹಚ್ಕೊಂಡ್ ಕುಂತ ಕಬ್ಬ್ ಬರೋ ಮಟ 2 ವರ್ಷ ಗಂಟ್ಲೆ ಕಾಕೊಂತ ಕುಂದ್ರಾಕ ಆಗುಲ್ಲ.
ಹಾ ಅಣ್ಣ. ಹಾ ಅಣ್ಣ.
ಮತ್ ಸಂತಿಗೆ ಮತ್ತೆ ನಾವ್ ಕಬ್ಬ್ ಹಚ್ಚಿರ ನಟ್ಟು ಕಬ್ಬ್ ಹಚ್ಚಿರ ಸಾಲನ ತೆಗಿಬೇಕಾಗ ಸಂತೆ ಮಾಡ್ಬೇಕಾದ್ರ.
ಹಾ ಅಣ್ಣ.
ಅದಕ್ಕಾಗಿ ನಾವೇನ್ ಮಾಡ್ತೀವಿ, ಇದನ್ನೊಂದ್ ಸ್ವಲ್ಪ ಒಂದ್ ಎಕರೆ ದಟ್ ಮಾಡ್ಕೊಂಡ್ರ ಕೈಯಾಗ ತಿಂಗಳ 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 ರೊಕ್ಕ ಬರ್ತೈತಿ.
ಹಾ ಅಣ್ಣ. ಆ ಉದ್ದೇಶಕ್ಕಾಗಿ ರೇಷ್ಮೆ ಮಾಡತ್ತೀರಣ್ಣ.
ಆ ಉದ್ದೇಶಕ್ಕಾಗಿ ರೇಷ್ಮೆ ಹಚ್ಕೊಂಡಿವಿ. ಹಾ,
ಹ್ಮ್ ಹ್ಮ್ ಅಣ್ಣ, ಧನ್ಯವಾದಗಳಣ್ಣ.
ನಮಸ್ಕಾರ.